ಬಂದೇವೆ. ನಾವೆಲ್ಲರೂ ಹುಟ್ಟಿದವರೇ, ಹೌದು. ನಾವು ಭೂಮಿಯಿಂದ ಬಂದವರಲ್ಲ, ಆಕಾಶದಿಂದ ಇಳಿದವರಲ್ಲ, ನೀರಿನಿಂದ ಬಂದವರಲ್ಲ, ತಾಯಿಯ ಗರ್ಭದಿಂದ ಬಂದವರು. ನೀವೆಲ್ಲ ಇಲ್ಲಿ ಕುಂತವ್ರಿಗೆ ನಾನು ಕೇಳ್ತೀನಿ ನಿಮ್ಗ, ನೀವೆಲ್ಲ ಎಲ್ಲಿಂದ ಬಂದಿರಿ ಅಂದ್ರೆ ನೀವ್ ಹೇಳ್ತೀರ, ನಾವು ತಾವು ಮನೆಯಿಂದ ಇಲ್ಲಿ ಬಂದಿರೋದು. ಹೌದಲ್ಲ? ಏನಂತೀರಿ ನೀವು? ತಾವ್ರ ಮನ್ಯಾಗ ನಮ್ಮ ಊರಾಗಿದ್ದೀವಿ, ನಮ್ಮ ಕೋಳಿಗಳು ಲಗ್ನ ಮಾಡಿಕೊಟ್ಟು ಇಲ್ಲಿ ಬಂದೇವೆ ಅಂತೀರಿ ನೀವು. ಹೌದಲ್ಲ? ತವ್ರ ಮನೆಗೆ ಎಲ್ಲಿಂದ ಬಂದಿರವ? ತಾಯಿ ಗರ್ಭದಿಂದ ಬಂದಿರಲ್ಲ. ತಾಯಿ ಗರ್ಭಕ್ಕೆ ಎಲ್ಲಿಂದ ಬಂದಿರಿ? ತಂದೆಯಿಂದ ಬಂದಿರಿ. ತಂದೆಗೆ ಎಲ್ಲಿಂದ ಬಂದಿರಿ? ದವಸ ಧಾನ್ಯದಿಂದ ಬಂದಿರಿ. ದವಸ ಧಾನ್ಯಕ್ಕೆ ಎಲ್ಲಿಂದ ಬಂದಿರಿ? ಭೂಮಿಯಿಂದ ಬಂದಿರಿ. ಭೂಮಿಗೆ ಎಲ್ಲಿಂದ ಬಂದಿರಿ? ನೀರಿನಿಂದ ಬಂದಿರಿ. ನೀರಿಗೆ ಎಲ್ಲಿಂದ ಬಂದಿರಿ? ಗಾಳಿಯಿಂದ ಬಂದಿರಿ. ಗಾಳಿಗೆ ಎಲ್ಲಿಂದ ಬಂದಿರಿ? ಆಕಾಶದಿಂದ ಬಂದಿರಿ. ಆಕಾಶಕ್ಕೆ ಎಲ್ಲಿಂದ ಬಂದಿರಿ? ಮಾಯೆಯಿಂದ ಬಂದಿರಿ. ಮಾಯಕ್ಕೆ ಎಲ್ಲಿಂದ ಬಂದಿರಿ? ಭಗವಂತನಿಂದ ಬಂದಿರಿ. ಎಲ್ಲಿಂದ ಬಂದವರು ನಾವು? ಭಗವಂತನಿಂದ ಬಂದವರು ನಾವು. ನೀವು ತಿಳ್ಕೊಂಡ್ರೆ ತವ್ರ ಮನೆಯಿಂದ ಬಂದಿರಂತ. ತವ್ರ ಮನೆಯಿಂದ ಬಂದಿರಿ ಸತ್ಯ, ಆದ್ರೂ ನಿಜವಾಗಿ ನಾವು ಎಲ್ಲಿಂದ ಬಂದೇವೆ ಅಂದ್ರೆ ಭಗವಂತನಿಂದ ಬಂದವರು. ಕೊನೆಗೆ ನಾವು ಹೋಗುದೆಲ್ಲಿಗೆ? ಭಗವಂತ. ಏನಾರ ಬಹಳ ತ್ರಾಸಾದಾಗ ಅಂತೀರಿ, ಯಪ್ಪ ಭಗವಂತ ಕರ್ಕೊಂಡ್ಬಿಡಪ್ಪ ನಮ್ಮನ್ನ. ನೋಡಂತೀರ. ನೀವು ತ್ರಾಸಾದಾಗ ಅವ್ರ ಮನೆ ನಾವು ಒಳಗೆ ಕರ್ಕೊಂಡ್ಬಿಡಂತ ಅಂತೀರ. ಇದು ಬರಂಗಿಲ್ಲ ಬಾಯಿಗೆ, ಬರುತ್ತೇನು? ನಮ್ಮ ಬಾಯಿಗೆ ಬರೋದೇನು? ಭಗವಂತ ನನ್ನ ಕರ್ಕೊಂಡು ಬಿಡು. ಗಂಡನ ಕಾಟ ತಾಳಲಾಗ್ಯದ, ಹೆಂಡತಿ ಕಾಟ ತಾಳಲಾಗ್ಯದ, ಮಕ್ಕಳ ಕಾಟ ತಾಳಲಾಗ್ಯದ, ಈ ಸಂಸಾರದ ಬಾಧೆಗಳು ನನ್ನನ್ನು ವಿಪರೀತವಾಗಿ ನಾಶ ಮಾಡಕತ್ತದ, ಮಾನಸಿಕವಾಗಿ ನನ್ನನ್ನು ಕುಗ್ಗಿಸಿಬಿಟ್ಟದ, ನನ್ನನ್ನು ಕರ್ಕೊಂಡ್ಬಿಡುವಂತ ತ್ರಾಸದಾಗ ನಾವು ಕರೆಯೋದು ಯಾರನ್ನ? ಭಗವಂತನನ್ನ. ಹೌದಲ್ಲ? ಬಹಳ ತ್ರಾಸದಾಗ ನಮಗೆ ಕಲ್ಪನೆಗೆ ಬರೋದೇ ಭಗವಂತ. ಹೌದಲ್ಲ? ಹಾಗಾಗಿ ಅಂತ ಭಗವಂತನು ಕೂಡ ತಾಯಿ ಗರ್ಭದಿಂದಲೇ ಬಂದ. ಕೃಷ್ಣ ಬಂದ ತಾಯಿ ಗರ್ಭದಿಂದ, ರಾಮ ಬಂದ ತಾಯಿ ಗರ್ಭದಿಂದ, ಯೇಸು ಕ್ರಿಸ್ತ ಬಂದ ತಾಯಿ ಗರ್ಭದಿಂದ. ಎಲ್ಲ ದೇವಾನ ದೇವತೆಗಳು ಏನು ನಾವೇನು ಭೂಮಿ ಮೇಲೆ ಮಹಾತ್ಮರಂತ ದಾರ್ಶನಿಕರಂತ ಏನು ಕರಿತೇವಲ್ಲ, ಅವರೆಲ್ಲರೂ ಬಂದು ತಾಯಿ ಗರ್ಭದಿಂದ. ಹಾಗಾಗಿ ಅದೇ ಪ್ರಕಾರವೇ ಜಗದ್ಗುರು ರೇವಣಸಿದ್ಧರು ಶಾಂತಮುತ್ತಯ್ಯ ಮತ್ತು ಮಹಾದೇವಿ ಎಂಬ ಮಹಾತಾಯಿಯ ಗರ್ಭದೊಳಗ ಬಹಳ ಚಂದ ವರ್ಣನೆಯನ್ನು ಮಾಡಿದ್ರು. ತಾಯಿ ಗರ್ಭದಿಂದ ಜನಿಸಿ ಬಹುತೇಕವಾಗಿ ಅವರು ಎರಡು ತರ ಚರಿತ್ರೆ ಅದಾವ. ಇನ್ನೊಂದು ಚರಿತ್ರೆ ಕೊಲ್ಲಿಪಾಕಿಯೊಳಗ ಸೋಮೇಶ್ವರ ಲಿಂಗದಿಂದ ಉದ್ಭವರಾದರು ಅಂತ ಕೂಡ ಬರ್ತದೆ. ಆದ್ರೆ ಅದರ ಇತಿಹಾಸ ಏನು ಅಂತಂದ್ರೆ ನಿಮಗೆ ಗೊತ್ತಿರಲಿ, ಕೊಲ್ಲಿಪಾಕಿಯೊಳಗೆ ಬರುವಾಗ ಕಾಲಿನೊಳಗ ಹಾವಿಗೆ ಇತ್ತು, ಕೈಯೊಳಗ ರುದ್ರಾಕ್ಷಿ ಮಾಲೆ ಇತ್ತು, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಕೈಯಲ್ಲಿ ರುದ್ರಾಕ್ಷಿ ಕಟಾಯಿ.
ಎಲ್ಲವನ್ನು ಧರಿಸಿಕೊಂಡು ಅಲ್ಲಿಂದ ಬರ್ತಾ ಅಂತ ಆ ಚರಿತ್ರೆ ಬರೀತ ಆ ಬರಕ್ಕೆ ಸಾಧ್ಯ ಇಲ್ಲ. ಜಗದ್ಗುರು ರೇವಣಸಿದ್ಧರು ಕೊಲ್ಲಿಪಾಕಿಯಲ್ಲಿ ಹುಟ್ಟಿದ್ದು ಸತ್ಯ. ಅದು ಯಾವ ತರ ಅಂದ್ರೆ, ಜಗದ್ಗುರು ರೇವಣಸಿದ್ಧರು ಶಾಂತಮುತ್ತಯ್ಯನ ಹೊಟ್ಟೆಯಲ್ಲಿ ಹುಟ್ಟಿ ತಾನು ಅಗಾಧವಾದ ವಿದ್ಯೆಯನ್ನು ಪಡೆದುಕೊಂಡು ವೀರಶೈವ ಪರಂಪರೆಯನ್ನು ಉದ್ಧಾರ ಮಾಡಿ ಅಲ್ಲಿಂದ ಒಳ್ಳೆಯ ಪುನರ್ಜನ್ಮವನ್ನು ಅವರು ಪಡೀತಾರೆ ಅನ್ನುವಂಥದ್ದು. ಹಾಗಾಗಿ ಅಂತ ಒಂದು ಅದ್ಭುತವಾಗಿರುವಂತಹ ಶಕ್ತಿಯುತವಾದಂತಹ ದೇವರು ಯಾರಂದ್ರೆ ಜಗದ್ಗುರು ರೇವಣಸಿದ್ಧರು ಅನ್ನುವಂಥದ್ದು. ಹಾಗಾಗಿ ಯಾರಿಗೆ ಮಕ್ಕಳಿರಲ್ಲ, ಈ ಮಕ್ಕಳಿಲ್ಲ ಅವರಿಗೆ ಮಕ್ಕಳಾದ್ರೆ ಬಹಳ ಖುಷಿ ಅಲ್ವಾ? ಬಹಳ ಖುಷಿ. ಯಾಕಂದ್ರೆ ಅವರು ಅಂತ ಬೇರ್ಕೊಂಡಿರ್ತಾರ, ಅನ್ಕೊಂಡಿರ್ತಾರ. ಜೀವನದಲ್ಲಿ ಏನ ಜೀವಕ್ಕೆ ಬರಬಾರ್ದು ಅಂತಿಂತ ಮಾತುಗಳು ಅವರಿಗೆ ಬಂದು ತಾಕಿರ್ತಾವ. ಹಾಗಾಗಿ ಈ ಮಕ್ಕಳಿಲ್ಲಾರ್ದವರಿಗೆ ಮಕ್ಕಳಾದ್ರೆ ಬಹಳ ಸಂತೋಷ. ಆದಾಗೆ ಶಾಂತಮುತ್ತಯ್ಯನವರಿಗೆ ಎಷ್ಟೋ ದಿನಗಳ ಮೇಲೆ ಜಗದ್ಗುರು ರೇವಣಸಿದ್ಧರು ಜನನ ಆಗ್ತಾರೆ ಹಾಗೆ ಅನ್ನುವಂಥದ್ದು. ಬಹುತೇಕವಾಗಿ ಪರಮಾತ್ಮನಿಗೆ ಪಂಚಮುಖಗಳದಾವ. ಪರಮಾತ್ಮನಿಗೆ ಅಘೋರ, ತತ್ಪುರುಷ, ಈಶಾನ್ಯ ಮತ್ತು ಸದ್ಯೋಜಾತ ಮುಖ ಅನ್ನುವಂಥದ್ದು. ಈ ಐದು ಪಂಚಮುಖದಿಂದ ವಿಶೇಷವಾದ ಮುಖ ಯಾವುದು ಅಂದ್ರೆ ಸದ್ಯೋಜಾತ ಮುಖ ಅನ್ನುವಂಥದ್ದು. ಆ ಒಂದು ಮುಖವೇ ಸಾಕ್ಷಾತ್ ಈಶ್ವರನೇ ಕನಸಲ್ಲಿ ಬಂದು ನಾನು ನಿನ್ನ ಹೊಟ್ಟೆಯೊಳಗೆ ಜನಿಸ್ತೀನಿ ಅಂತ ಹೇಳ್ತಾರಂತಂದ್ರೆ ಅದನ್ನು ಸಾಮಾನ್ಯನ? ನಿಮಗೆ ಗೊತ್ತಿರಲಿ, ದೇವರು ಬಂದು ನೀನು ಹೊಟ್ಟೆಯಾಗ ಹುಟ್ಟಿ ಅಂದ್ರೆ ಎಷ್ಟು ಖುಷಿ ಆಗುತ್ತಲ್ಲ. ನೀವು ಬಲೆ ಮಜಾಕ್ರಿ ಭಕ್ತರು ನೀವು. ನೀವೆಲ್ಲ ಎಲ್ಲ ಗುಡ್ಡಕ್ಕೆ ಅಲ್ಲೇ ಅಲ್ಲೇ ಹೋಗ್ತೀರಿ ಅಲ್ವಾ? ತಲೆ ಅಲ್ಲಾಡ್ತಾರೆ ನೋಡಿ, ಶಾಣೆ. ಆ ಎಲ್ಲ ಗುಡ್ಡಕ್ಕೆ ಹೋಗಿ ದೇವ್ರಿಗೆ ಕರ್ಕೊಂಡ್ ಬರೋದು, ಮತ್ತೆ ಮತ್ತೊಮ್ಮೆ ಕಳಿಸಿಬಿಡೋದು. ಶ್ರೀಶೈಲ ಮಲ್ಲಿಕಾರ್ಜುನ ಹೋಗುದು. ಹೋಗಿ ಬಂದ ಏನ ಮಾಡಕತ್ತೀರ ಅಂತ ಮೊದಲು, ಏ ದೇವ್ರ ಕಳ್ಸಕತ್ತೀವಿ, ದೇವ್ರು ಕರ್ಕೊಂಡೆ ಯಾಕೆ ಬಂದ್ರೆ ಕಳಿಸ್ತಾರೆ. ಮನಿಯೊಳಗೆ ದೇವ್ರನ್ನ ಕರ್ಕೊಂಡು ಒಳಗೆ ಕಳಿಸಲಾರ, ಮತ್ತೆ ದೆವ್ವ ಇಟ್ಕೋತೇವೆ ಮನೆ? ಏನ್ ಇಟ್ಕೋತೇವೆ ನಾವು? ದೇವರನ್ನ ಇಟ್ಕೋಬೇಕು ಅಲ್ವಾ? ಹಾಗಾಗಿ ಸಾಕ್ಷಾತ್ ಭಗವಂತ ಶಿವ ನಿನ್ನ ಗರ್ಭದೊಳಗೆ ನನ್ನದೇ ಆದಂತ ಒಂದು ಅಂಶ ನಿನ್ನ ಗರ್ಭದೊಳಗೆ ನಾನು ಬರ್ತೀನಿ ಅಂತಂದಾಗ ಸಂತೋಷ ಆಗ್ತಾರೆ. ಅದೇ ಪ್ರಕಾರ ಆ ತಾಯಿಗೆ ನವಮಾಸವನ್ನು ತುಂಬಿ ಜನ್ಮವನ್ನು ತಾಳ್ತಾನೆ ಅಂತ ಅನ್ನುವಂಥದ್ದನ್ನ ಮಾಳಿಂಗರಾಜರು ಹೇಳಿದ್ರು. ಈ ಗರ್ಭ ಇದೆಯಲ್ಲ, ಇದು ಭಗವಂತ ಸೃಷ್ಟಿ ಇರುವಂತಹ ಅದ್ಭುತವಾಗಿರುವಂತಹ ಬ್ರಹ್ಮಾಂಡ ಅದು. ಒಂದು ಕಡೆ ಬರ್ಕೊಂಡು ಬರ್ತಾರ. ತಾಯಿ ಗರ್ಭದ ನಾನಿದ್ದ ವೇಳೆಗಳಲ್ಲಿ ಹೇಗೆ ಅತಿಬಾಧೆ ಮನನ್ನೊಂದು ಬೇಸಿಗೆ ಬೇರೆಯನ್ನು ಬಿಟ್ಟೇಸೆ ಇಟ್ಟು ಪರಮಟ್ಟಿರುವೆ ಆಯುಷ್ಯ ಹಿದುರೊಳಗೆ ಕಾಯ ಗುರು ಶಂಭುಲಿಂಗ ಬದಲಿಸಿ ಗಂಭೀರ ಸುಖದುಳಿರೆಂದರಹುವ ಅಂತ ಬರ್ಕೊಂಡು ಬರ್ತಾರೆ ನಿಜಗುಣರು. ಪುಣ್ಯಾತ್ಮರೇ, ತಾಯಿ ಗರ್ಭ ಎಷ್ಟು ಅದ್ಭುತವಾಗಿದೆ ಅಷ್ಟೇ ಹೈರಾಣವಾದ. ನಿಮಗೆ ಗೊತ್ತಿರಲಿ, ತಾಯಿ ಗರ್ಭದೊಳಗೆ ನಾವು ಎಷ್ಟು ದಿನ ಇದ್ದೇವ? 2 ದಿನ, 5 ದಿನ, 9 ತಿಂಗಳು. ಯಾವ ಹೇಳ್ತಾ ನೋಡಿ, ಚಂದ ಕುಂದ್ರೆ. ಎಷ್ಟು ದಿನ ಅದೇವಿ? 9 ದಿನ ಅಲ್ವಾ? ಹೆಂಗಿದ್ದೇವಲ್ಲಿ? ಅಗ್ನಿ ಕಾಲ್ ಚಾಚ್ಕೊಂಡು ಸೋಫಾ ಸೆಟ್ ಮೇಲೆ ಮಕ್ಕಂಡಾಗಿದ್ದೇವೆ. ಹೆಂಗಿದ್ದೇವಲ್ಲಿ? ಕುಕ್ಕುಟಾಸನ ಅಂತ ಬರೀತಾರೆ. ಯಾವ ಆಸನ? ಕುಕ್ಕುಟಾಸನ. ಎರಡೂ ತೊಡೆಯ ಮಧ್ಯದಲ್ಲಿ ನಮ್ಮ ತಲೆ ಇಟ್ಟುಕೊಂಡು ಕುಕ್ಕುಟಾಸನದೊಳಗೆ ನಮ್ಮ ಶರೀರ ಇರೋದು ದೇಹ. ಇಲ್ಲಿ ನಿಮಗೆ ಒಂದು ತಾಸು ಕುಂದರ್ಸ್ಯಾರ ಹಿರಿಯರೆಲ್ಲರೂ ಪುರಾಣ ವ್ಯವಸ್ಥೆಯನ್ನು ಮಾಡಿ ಒಂದ್ ತಾಸು ನಮಗೆ ಇಲ್ಲಿ ಕುಂದರ್ಸ್ಯಾರ. ನಾವ್ ಇನ್ನೊಂದ್ ತಾಸು ಎದ್ದೇವಂದ್ರೆ ಮೊಣಕಾಲು ಚೂ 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 ಅಂತ, ಹೌದಲ್ಲ? ಯಾವಾಗ ಮುಟ್ಟ ಮುಟ್ಟಿ ಎದ್ದು ಅಂತ, ಹೌದಲ್ಲ? ಒಂದ್ ತಾಸು ಬೇಡ, 2 ತಾಸು ಕುಂತ್ರ ಬ್ಯಾಸರ. ಅಲ್ಲಿ 9 ತಿಂಗಳು ಹೆಂಗಿದ್ರಿ ನೀವು? ನಾನು ಹೇಳೋದು ಅರ್ಥ ಆಗ್ತಲ್ಲ ನಿಮ್ಗೆ? ಇಲ್ಲಿ 1 ತಾಸು 2 ತಾಸು ಕುಂದ್ರಾಕ ಅಷ್ಟು ತ್ರಾಸ ಆಗ್ತದೆ. ಭಗವಂತ ನಮಗೆ 9 ತಿಂಗಳು ಒಳಗಿಟ್ಟ. ಎಷ್ಟು ಜಾಗ ರೀ ಅದು? ಒಂದ ದಿನ ಅಲ್ವಾ? ತಾಯಿ ಗರ್ಭದೊಳಗಿರದೆ ವಿಶಾಲವಾದ ಜಾಗ ಅಲ್ಲ. ಕೈ ನುಗ್ಸಿದ್ರೆ ಕೈ ಚಾಚಂದಿಲ್ಲ, ಕಾಲು ನುಗ್ಸಿದ್ರೆ ಕಾಲು ಚಾಚಂದಿಲ್ಲ, ಬ್ಯಾಸರ ಹೊರಗೆ ಹೊರಗೆ ಬಂದು ಹೊರಗೆ ಒಳಗೆ ಕುಂದ್ರಂತಿಲ್ಲ ಅಲ್ವಾ? ಮೊದಲು ಮಾಡಿದ ಕರ್ಮದಿಂದಲೇ ಒದಗಿ ಬಂದೆನು ತಾಯಿ ಉದರದಿ, ಕುದಿದು ಮಲಮೂತ್ರದಲ್ಲಿ ನೊಂದೆನು ಜಾಠರಾಗ್ನಿಯಲ್ಲಿ. ಅಲ್ಲಿ ಎಂಥದ್ರಿ ಜಾಗ ಅದು? ತಾಯಿ ಉಂಡಂತ ಹುಳಿ ಉಪ್ಪು ಖಾರ ನಮ್ಮ ಪಕ್ಕದಾಗ ಆ ತಾಯಿ ಜಠರಾಗ್ನಿಗಳು. ನಾನು ಹೇಳೋದು ಅರ್ಥ ಆಗುತ್ತಲ್ವಾ? ನಾನು ಗರ್ಭದ ಬಗ್ಗೆ ವರ್ಣನೆ ಮಾಡ್ತಾ ಇದ್ದೇನೆ, ನಿಜವಾದ. ತಾಯಿ ಉಂಡಂತ ಹುಳಿ ಉಪ್ಪು ಖಾರ ನಮ್ಮ ಪಕ್ಕದಾಗ ಅದಾವ. ಅದ್ರೆಲ್ಲ ಬಾಧೆಯನ್ನು ನೋಡಿ ಮಗು ಅಂತದಂತ ಪರಮಾತ್ಮ, ಯಪ್ಪ ತಂದೆ, ಏನಾರ ಮಾಡು ಭಗವಂತ, ನನ್ನ ಹೆಂಗರ ಮಾಡಿ ಹೊರಗಾಕಿ ಸಾಕು, ನನಗೆ ಇದನ್ನು ತಾಳಲಾಗಲಾಗಿದೆ, ತಾಳಲಾಗಲಾಗೈತಿ, ಬಹಳ ತ್ರಾಸ ಆಗಕತ್ತೈತಿ ನನಗೆ, ಹಾಗಾಗಿ ಏನಾರ ಮಾಡು, ನನ್ನನ್ನು ಹೊರಗಾಕು ಹೊರಗಾಕು ಅಂತ ತಿಳ್ಕೊಂಡು ಭಗವಂತನನ್ನ ಮಗು ನೆನೆಸ್ತಾ ಇದೆ. ನೆನೆಸಿದಾಗ ಮಗುಗೆ 9 ತಿಂಗಳ 9 ದಿನ 9 ತಾಸು 9 ಗಳಿಗೆ ಇಷ್ಟೆಲ್ಲ ಆಗಬೇಕು. ನವಮಾಸ ಅಂತ ಕರೀತಾರೆ. ಏನಂತಾರೆ? ನವಮಾಸಗಳು. ನವಮಾಸಗಳು ತುಂಬಿದಾಗ ತಾಯಿಗೆ ಪ್ರಸೂತಿ ವಾಯು ಅಂತ ಹೇಳ್ತಾರೆ. ಪ್ರಸೂತಿ ವಾಯು ಅಂದ್ರೆ ನೀವು ಆಡೋ ಭಾಷೆಗಳಲ್ಲಿ ಬೇರೆ, ನಮ್ಮ ಶಾಸ್ತ್ರೀಯ ಭಾಷೆಗಳು ಬೇರೆ. ಪ್ರಸೂತಿ ವಾಯು ಅಂತ ನಾವಂತೀವಿ, ನೀವು ಬಾಣೆ ಅಂತ ಅಂತೀರಿ, ಮತ್ತೆ ಏನದು ಬ್ಯಾನಿ ಅಂತ ಕರಿತೀವಿ ಅಲ್ವಾ? ಬ್ಯಾನಿ ಅಂತ ಅಂತ ಕರೀತಾರೆ ಹಳ್ಳಿ ಭಾಷೆಯಲ್ಲಿ. ಹಾಗಾಗಿ ಆ ತಾಯಿಗೆ ಆ ನೋವು ಸ್ಟಾರ್ಟ್ ಆಯಿತು ಅಂದ್ರೆ, ಈ ಹೆಣ್ಮಕ್ಳಿಗೆ ಮಾಹಿತಿ ಇರ್ತೈತಿ, ನೀವೆಲ್ಲ ಅನುಭವಿಸಿರ್ತೀರಿ. ಈ ಗಂಡ್ಮಕ್ಳಿಗೆ ಕುಂತಿ ನೋಡು, ಅಗ್ನಿ ಮೀಸಿ ತಿರ್ಕೊಂಡು ನಾನೇ ಬಾರಿ ಅಂತ ನಿಮ್ಗೆ ಮಾಹಿತಿ ಇರಲ್ಲ.
ನಿಮಗೆ ಹೇಳ್ತೀನಿ ಕೇಳ್ರಿ, ಎಷ್ಟು ತ್ರಾಸ ತಾಯಿ ತನ್ನ ಮಗುವಿಗೆ ಜನ್ಮ ಕೊಡಬೇಕಾಗಿತ್ತು ಅಂದ್ರೆ, ಒಂದು ಚೋಳ ಕಡಿದ್ರೆ ಎಷ್ಟು ತ್ರಾಸ ಆಗುತ್ತಲ್ಲ, ಒಂದ ಕ್ಷಣದಾಗ 1000 ಚೋಳ ಕಡಿದ್ರೆ ತ್ರಾಸ ಆಗ್ತದಂತೆ. 1000 ಚೋಳ ಕಡಿದ್ರೆ ಅಷ್ಟು ತ್ರಾಸ ಆಗ್ತದಂತೆ. ಆದ್ರೆ ಆ ತಾಯಿಗೆ ಖುಷಿ ಏನಂದ್ರೆ, ನನಗೊಂದು ಜನ್ಮ, ಮಗುವಿಗೆ ಜನ್ಮ ಕೊಟ್ಟೆ ಅನ್ನುವಂತ ಆ ಆನಂದದೊಳಗ ಎಲ್ಲ ನೋವನ್ನ ಮರೆತು ಆನಂದ ಪಡುವಂತ ಜೀವ ಜಗತ್ತಿನೊಳಗೆ ಯಾವ್ದಾದ್ರು ಇದ್ರೆ ಅದು ತಾಯಿಯಂದಿರು ಮಾತ್ರ, ತಾಯಿಯಂದಿರು ಮಾತ್ರ ಅನ್ನುವಂಥದ್ದು. ಹಾಗಾಗಿ ಅಂತ ಒಂದು ಈ ಸೃಷ್ಟಿಯೊಳಗೆ ನಾವು ನೀವೆಲ್ಲರೂ ಜನಿಸಿದಂತ ಹಾಗೆ ಮಹಾತ್ಮರು ಕೂಡ ಬಹಳ ತಾಯಿಗೆ ತ್ರಾಸು ಕೊಡದೆ, ಯಾವ ತ್ರಾಸು ಕೊಡದೆ, ಮಹಾತ್ಮರು ಜನಿಸಬೇಕಾದ್ರೆ ಬಹಳ ತ್ರಾಸಾಗಲ್ಲ ತಾಯಿಗಳಿಗೆ, ನಮ್ಮಂತವ್ರು ಜನಿಸಬೇಕಾದ್ರೆ ತ್ರಾಸು ಬಹಳ ತಾಯಿಗಳಿಗೆ. ಯಾವ ತ್ರಾಸು ಕೊಡದೆ ತಾಯಿಯನ್ನ ಪ್ರೀತಿಯಿಂದ ಭೂಮಿಯೊಳಗ ಭಗವಂತ ಜನನವನ್ನ ತಾಳ್ತಾನೆ. ಜನನವನ್ನ ತಾಳಿ ಆ ಮಹಾತ್ಮನಿಗೆ ಮುಂದೆ ಕೆಲವು ದಿನ ಬಹಳ ಅದ್ಭುತವಾಗಿ ಆತನಿಗೆ ಲಾಲನೆ ಪಾಲನೆಯನ್ನು ಮಾಡಿ ಮುಂದ ನಾಮಕರಣ ಕೂಡ ಮಾಡ್ತಾರೆ ಅನ್ನುವಂಥದ್ದಾಗಿ ಬಹುತೇಕ ನಾಮಕರಣದ ವ್ಯವಸ್ಥೆ ಇಟ್ಟಿರ್ಬೋದು. ಆ ಮಹಾತ್ಮನಿಗೆ ಅದ್ಭುತವಾಗಿರುವಂತಹ ನಾಮವನ್ನು ಜಗತ್ತಿನೊಳಗ ಪ್ರಸಿದ್ಧಿಯನ್ನ ಆ ಮಹಾತ್ಮ ಮುಂದೆ ಪಡಿತಾನೆ ಅಂತ ಹೇಳ್ಕೊಳ್ತಾ ಬರ್ತಾರೆ. ಜೀವನದೊಳಗ ನಾವು ಜನನ ಅನ್ನುವುದು ಬಹಳ ಮಹತ್ವ, ಮರಣ ಅನ್ನುವುದು ಕೂಡ ಅಷ್ಟೇ ಮಹತ್ವ. ಜನನ ಮರಣದ ಮಧ್ಯದೊಳಗಿರುವ ಜೀವನ ಅನ್ನುವಂಥದ್ದು ಏನಿದೆಯಲ್ಲ, ಅದು ಬಹಳ ಕಷ್ಟಕರವಾಗಿರುತ್ತದೆ ಅನ್ನುವಂಥದ್ದು. ಯಾರ ಜೀವನವನ್ನ ಅದ್ಭುತವಾಗಿ ಸಾಗಿಸ್ತಾರೆ, ಯಾರ ಜೀವನದೊಳಗೆ ಏನೇ ಕಷ್ಟ ಬಂದರೂ ಬಹಳ ಪ್ರೀತಿಯಿಂದ ಎದುರಿಸುತ್ತಾ ನಡೀತಾರೋ ಅವರು ಈ ಭೂಮಿಯೊಳಗೆ ಆನಂದದಿಂದ ಬದುಕಿ ಇರಲು ಸಾಧ್ಯ ಅನ್ನುವಂಥದ್ದು. ಜೀವನದೊಳಗೆ ಕಷ್ಟ ಬಲ್ಲವರು ಯಾರು? ಇಲ್ಲಿ ಕುಂತಿರಲ್ಲವ, ನಿಮ್ಗೆಲ್ಲರಿಗೂ ಕೇಳ್ತೀನಿ, ಒಟ್ಟ ಅಳಲಾರ್ದ ಒಬ್ಬರ ಕೈ ಎತ್ತಿ ನೋಡೋಣ. ಹುಟ್ಟಿಂದ ಅತ್ತಿರಬಾರ್ದು, ಕಣ್ಣಾಗ ನೀರು ಬಂದಿರಬಾರ್ದು. ಏಸ್ ನೀವಂದ್ರೇನಪ್ಪ? ಅಳದು ಅತ್ತಿರಬಾರ್ದು. ನೋಡಿ, ಎಲ್ಲ ಅತ್ತರೇ, ಎಲ್ಲರೂ ಅಳದೆ. ಜನ್ಮ ದುಃಖಂ ಜರಾ ದುಃಖಂ ಜಾಯಾ ದುಃಖಂ ಪುನಃ ಪುನಃ ಸಂಸಾರ ಸಾಗರ ದುಃಖಂ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ಹುಟ್ಟಾಗ ನಕ್ಕೊಂತ ಬಂದೇವ ನಾವು. ಯಾರು ನಕ್ಕೊಂತ ಬಂದೇವೇನು? ಯಾರು ಅಗ್ರಿ ನಕ್ಕೊಂತ ಬಂದೇವ? ಜನ್ಮ ದುಃಖ, ಜಾಯಾ ದುಃಖ, ಹುಟ್ಟಾಗ ದುಃಖ, ಬೆಳೆಯುವಾಗ ದುಃಖ, ಸಂಸಾರ ಆದ ಮೇಲೆ ದುಃಖ, ಮಾತ್ರ ಮುದುಕಾದ ಮೇಲೆ ದುಃಖ, ಸಾಯ ಶಿವನೇ ಬಲ್ಲ. ಹೌದಲ್ಲ? ದುಃಖದೊಳಗನೆ ಬಂದು ದುಃಖದೊಳಗನೆ ಇದ್ದು ಅದರೊಳಗೆ ಆನಂದದಿಂದ ಬದುಕಿ ಹೋದೆವು ಅಂತಂದ್ರೆ ಅವಾಗ ಜೀವನಕ್ಕೆ ಸಾರ್ಥಕತೆ ಬರ್ತದೆ. ಹಾಗೆ ಅನ್ನುವಂತಾಗಿ ಬಹುತೇಕವಾಗಿ ಇದನ್ನು ನಾವು ತಿಳ್ಕೋಬೇಕು ಅನ್ನುವಂಥ ಉದ್ದೇಶದಿಂದಲೇ ಈ ಪುರಾಣ ಪುಣ್ಯಕಥೆಗಳನ್ನು ಹಚ್ಚಬೇಕು. ಪುರಾಣ ಪುಣ್ಯಕಥೆಗಳನ್ನು ಹಚ್ಚುವ ಉದ್ದೇಶ ಏನಂದ್ರೆ, ಸುಮ್ಮನೆ ಏನೋ ಕಾರ್ಯಕ್ರಮ ಮಾಡೋದು, ಸುಮ್ಮನೆ ಏನೋ ಮಾತಾಡೋದು, ಊಟ ಮಾಡಿ ಹೋಗೋದಲ್ಲ. ಇಲ್ಲಿ ತತ್ವವನ್ನು ತಿಳ್ಕೋಬೇಕು. ನಾನು ಯಾರು, ನನ್ನ ಸ್ವರೂಪ ಏನು, ಆರಾರೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ, ಮಾಯವರ್ಧನ ಶಂಭುಲಿಂಗವ ಗಂಭೀರ ಸುಖದೊಳಿರಂಗರಪುವ. ನೀನ್ ಯಾರಂತ ಒಂದ್ಸಲ ಪ್ರಶ್ನೆ ಮಾಡಿದ್ರೆ ನೀವು? ಯಾರು ಮಾತಾಡ್ತೀರ? ಈ ಕಡೆ ಲಕ್ಷಣ ಇಲ್ಲ ನಿಮ್ಗೆ ಒಂದಿಷ್ಟು ಮಂದಿಗೆ.
ಮಾತು ಬಿಟ್ಬಿಡ್ಲ? ಜಾಸ್ತಿ ಆಗೈತೇನು?
ಏನ್ರ ಹೇಳ್ರಿ ಸ್ವಲ್ಪ.
ಎಂದಾದರೂ ಜೀವನದೊಳಗೆ ನಾನು ಯಾರು ಅಂತ ಒಂದ ಅನ್ಕೊಂಡಿರಿ? ಬರೇ ನೀನ್ ಯಾರು ನೀನ್ ಯಾರು ಅಂತ ಹೊಂಟೇವ್ ನಾವು, ಹೌದಲ್ಲ? ನೀವು ಅದಿರಲ್ಲ ತಾಯಂದಿರು, ಸ್ವಸ್ಥರಿಗೆ ನೀನ್ ಯಾರು, ಈಗ ಬಂದಿದಿ, ನಾವು ಬಾಳ ಮಾಡಿ ನೀ ಮನೆಗೆ ಅಂತಿರ್ತೀರಿ, ಹೌದಲ್ಲ? ನಾನು ಬಾಳ ಮಾಡಿ, ನೀ ಯಾರು, ಈಗ ಬಂದಿದಿ ಮನೆಗೆ, ಹೌದಲ್ಲ? ಅಲ್ಲಿ ತವರ ಮನ್ಯಾಗ ಅಲ್ಲಿ ಅಂತಾರೆ, ನೀ ಯಾರ, ನಾಳೆ ನಾನು ಮನೆ ಬಿಟ್ಟು ಹೋಗ್ಬೇಕು ಅಂತ ಅಲ್ಲಿ ನಿಂತಿರ್ತಾರೆ. ಆ ಹುಡುಗ ಅಂತದ, ಅಲ್ಲಿ ಹೋದ್ರ ನೀನ್ ಯಾರು ಅಂತಾರ, ಇಲ್ಲಿ ಬಂದ್ರು ನೀನ್, ಮತ್ ನಾ ಯಾರು? ಅದು ಗೊತ್ತೇ ಆಗೋ ದಾರ್ಯಾಗ ತಿರ್ಗಾಡ್ಕೊಳ್ಳಿರ್ತದ, ಹೌದಲ್ಲ? ಜಗತ್ತಿನೊಳಗೆ ನಾನು ಯಾರು ಒಂದ್ಸಲ ವಿಚಾರ ಮಾಡು. ಯಾರು ನೀನು? ನೀನು ಯಾರು, ಎಲ್ಲಿದ್ದಿ, ಹೆಂಗ ಬಂದಿ, ಏನಿದೆ ಎಲ್ಲ ಗೊತ್ತಾಗ್ತಾ ಇದೆ. ಇದನ್ನೊಂದು ಸಲ ನಾವು ವಿಚಾರ ಮಾಡ್ಬೇಕಲ್ಲ. ಆರು ನಾನೆಂದು ವಿಚಾರಿಸು. ನಾನು ಯಾರಪ್ಪ? ಈ ಶರೀರವೇ ನಾನ? ಶರೀರವೇ ನಾನಾಗಿದ್ದೆ ಅಂದ್ರೆ ಯಾವತ್ತೂ ನಾನು ಮುದುಕ ಹೋಗ್ತಿರ್ಲಿಲ್ಲ. ಗಟ್ಟಿ ಹಂಗೆ ಇರ್ತಿತ್ತು, ನನ್ನ ಕೈಗೆ ಇರ್ತದ ಐತೇನು? ಶರೀರ ವಿಕಾರವಾಗುತ್ತದ, ಶರೀರ ಅನ್ನ ಆಗ್ತೈತಿ. ಏನಾಗ್ತೇ ಒಳಗಿರ್ತ? ಏನಾಗ್ತೇವ? ಅನ್ನ ಹಾಕ್ತೇವಲ್ಲ, ಅನ್ನ ರೊಟ್ಟಿ ಹಾಕ್ತೇವೆ. ಈ ಅನ್ನ ಮಾಡಿರ್ತೀರಲ್ಲ, ಮುಂಜಾನೆ ಮಾಡಿದ ಅನ್ನ ಸಂಜೆ ಉಣ್ಣಕ್ ಹೋದ್ರೆ ಅಳಸಿರ್ತದ, ಹೌದಲ್ಲ? ಮುಂಜಾನೆ ಮಾಡಿಟ್ಟ ಅನ್ನನ ಸಂಜೆ ಅಥವಾ ನಾಳೆ ಉಣ್ಣಕ್ ಹೋದ್ರೆ ಅಂದ್ರೆ ಏನಾಗ್ತದ? ಅಳಸ್ತದಲ್ಲ. ಮತ್ತ ಅಳಸಿ ಹೋಗುವಂತ ಅನ್ನವನ್ನ ದೇಹಕ್ಕೆ ಹಾಕ್ತೇವೆ. ಒಂದ್ ವೇಳೆ ಶರೀರವು ಒಂದಿನ ಅಳಸುದೇ ಗಟ್ಟಿ ಸಾಧ್ಯ. ನಾವ್ ಯಾಕ ಗಟ್ಟಿಯಾಗಿರೋದು ಏನು ಒಳಗೆ ಹಾಕೊಂಡೇ ಇಲ್ಲ, ಬರೇ ಅಳಿಸಿ ಹೋಗುವ ಆಕಳ. ಅವ್ರು ಚಿಂತೆ ಮಾಡೋದು, ಇವ್ರು ಚಿಂತೆ ಮಾಡೋದು, ಮಗಳು ಚಿಂತೆ ಮಾಡೋದು ಬಹಳ ಮಂದಿ ಅದಾರ. ಇಲ್ಲೆಲ್ಲ ಕುಂತಿರಲ್ಲ, ನಮ್ಮ ಪ್ರವಚನ ಎಲ್ಲ ಕೇಳಕತ್ತೀರಿ ನೀವು ಹೊಸ ಮಂದಿ, ಎಲ್ಲೋ ನಾಲ್ಕು ಮಂದಿ ಕೇಳಕತ್ತೀರ. ಯಾರ್ಯಾರ ಚಿಂತೆ ಎಲ್ಲೆಲ್ಲ ನಿಮಗೆ, ಅಲ್ವಾ? ಮನಸ್ಸು ಒಂಥರ ವಿಚಿತ್ರ ಇದೆ. ಮನ ಏವ ಮನುಷ್ಯಾಣಾಂ ಕಾರಣ ಬಂಧ ಮೋಕ್ಷಯೋಃ. ಮನಸ್ಸು ಸುಮ್ಮ ಕುಂದ್ರು ಕೊಡಂಗಿಲ್ಲ, ಅದರ ಧರ್ಮ ಅದು. ಅದು ಏನ್ ಮಾಡುತ್ತಂದ್ರ, ಕಿರದಳ್ಳಿ ಒಳಗ ರೇವಣಸಿದ್ಧನ ಪುರಾಣ ಹಚ್ಚಾರಂತ, ತೀರ್ಥ ಸರೋವರದಿಂದ ಗುರುಗಳು ಬಂದಾರಂತ, ಅವ ಏನೋ ಒಳ್ಳೆ ಒಳ್ಳೆ ತತ್ವ ಹೇಳ್ತಾರಂತ, ಮಾತ್ರ ಉದ್ಧಾರ ಆಗ್ಯಾರ. ಇವ್ರು ಕೆಡಿಸ್ಬೇಕಂತ ಮನಸ್ಸು ಏನ್ ಮಾಡ್ತಾರೆ? ಗದ್ದಲೆ ವಿಷಯ ಒಳಗೆ ಬಂತು. ಗದ್ದಲೆ ಎಲ್ಲಿ? ತಲೆ ಒಳಗೆ ಮಗಳದ್ದು, ತಲೆ ಒಳಗೆ ಹಳೆ, ತಲೆ ಒಳಗೆ ಏನೇನೋ ಇವತ್ತು ಬಂದು ನೀವು ಕುಂತಿರ್ತೀರಿ. ಶರೀರ ಪ್ರೆಸೆಂಟ್, ಮೈಂಡ್ ಆಬ್ಸೆಂಟ್. ಶರೀರ ಅಲ್ಲೇ ಕುಂತಿರ್ತದೆ. ನಾವು ಮುಂದೆ ಏನ್ ಭಾರಿ ಚಂದ ಕುಂತು ಇವತ್ತು ಎತ್ಕೊಂಡು ಅವು ಎಲ್ಲ ತಿಳ್ಕೊಂಡ್ಬೇಕಾದ್ರೆ ಬುದ್ಧಿ ಎಲ್ಲ ಎಲ್ಲ ಬಿಡ್ತೀರಿ ನೀವು, ಅಲ್ವಾ? ಹಂಗಾಗಬಾರ್ದು. ಕೇಳುವಾಗ ಲಕ್ಷ್ಯ ಇರಬೇಕು, ತತ್ವದ ಕಡೆ ಲಕ್ಷ್ಯ ಇರಬೇಕು. ಜೀವನ ಅಮೂಲ್ಯವಾಗಿರುವಂತ ಜೀವನದ ಮೌಲ್ಯವನ್ನು ತಿಳ್ಕೊಳ್ಳುವ ಸಮಯದೊಳಗ ನಮ್ಮದು ಈ ಮನಸ್ಸನ್ನ ಭಗವಂತನ ಕಡೆ ಒಂದು ಸ್ವಲ್ಪ ಇಟ್ಟು ನೋಡಬೇಕು. ನಾವು ಸಂಸ್ಕಾರಬದ್ಧರಾಗಬೇಕು. ಇಲ್ಲೆಲ್ಲ ಎಷ್ಟು ಮಂದಿ ಕುಂತಿರಲ್ಲ, ದಿನನಿತ್ಯ ಗುಡಿಗೆ ಎಷ್ಟು ಮಂದಿ ಹೋಗಿ ನಮಸ್ಕಾರ ಮಾಡ್ತೀರಿ? ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತೀರಾ? ಬಹಳ ಮಂದಿ ಮಾಡಂಗಿಲ್ಲ ಅಲ್ವಾ? ದೇವಸ್ಥಾನಕ್ಕೆ ಹೋಗೋದಂದ್ರೆ ಬ್ಯಾಡ. ನಿಮ್ ಮನೆಯೊಳಗೆ ಜಗಲಿ ಅದಾವಿಲ್ಲ?
ನಮ್ಮ ಹಿರಿಯರೆಲ್ಲ ಚಂದ ಮಾಡಿಟ್ಟಾರ, ದೇವಸ್ಥಾನಕ್ಕೆ ಹೋಗ್ಲಾರ್ದಕ್ಕೆ ಇಲ್ಲೇ ಮನ್ಯಾಗರೆ ನಮಸ್ಕಾರ ಮಾಡ್ಲಿ ಅಂತ. ಮನೆಯೊಳಗೆ ದೇವರು ಇರ್ತಾವ, ಗದ್ದಿಗೆ ಹೋಗಿ ದೇವರ ಮುಂದೆ ಹೋಗಿ ನಮಸ್ಕಾರ ಮಾಡ್ತೀರಿ, ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ತೀರಿ, ಪುರ್ಸೊತ್ತಿರಲ್ಲ ನಿಮ್ಗೆ ದೇವರಿಗೆ ನಮಸ್ಕಾರ ಬಿಡಕ್ಕೆ. ಇನ್ನೊಂದು ಮೊನ್ನೆ ನಾವು ಒಂದು ಮನೆಗೆ ಹೋಗಿದ್ದೆ, ಶಿವ ಶಿವ. ಆ ಮನೆ ಒಳಗೆ ನಾಲ್ಕು ಮಂದಿ ಅಣ್ಣತಮ್ಮರು, ಸಣ್ಣ ವಯಸ್ಸಿನ ಹುಡುಗರು, ಈಗ ಎರಡು ಹೆಣ್ಣು ಮಕ್ಕಳು, ಒಂದು ಎರಡು ಗಂಡು ಮಕ್ಕಳು. ನಾನು ಆ ಮನೆ ಆ ಊರ ಒಳಗೆ ಉಳ್ಕೊಂಡಿದ್ದೆ, ಅವ್ರ ಮನೆ ಒಳಗೆ ಉಳ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೇಕಲ್ಲ, ಅವ್ರ ಮನ್ಯಾಗ ಒಂದು ನಿಯಮ, ಮೊದಲು ಯಾರು ಯಾರು ಸ್ನಾನ ಮಾಡ್ತಾರ ಅವ್ರು ದೇವ್ರ ಪೂಜೆ ಮಾಡ್ತಾರೆ. ಮೊದಲೆದ್ದು ಸ್ನಾನ ಯಾರು ಮಾಡ್ತಾರ ಅವ್ರೇನ್ ಮಾಡ್ಬೇಕು? ದೇವ್ರ ಪೂಜೆ ಮಾಡ್ಬೇಕು. ಅವ್ರ ತಾಯಿ ಅವ್ರ ಅಪ್ಪ ದಿನ ಏನ್ ಮಾಡ್ತಾರೆ ಅಂದ್ರೆ, ನೀನ್ ಮಾಡು, ನೀನ್ ಮಾಡು, ನೀನ್ ಮಾಡು ಅಂತ ಹೇಳಿ ಅವ್ರಿಗೆ ಅಭ್ಯಾಸ. ನಾನು ಕೇಳಿರ್ಲಿಲ್ಲ ಇದನ್ನೆಲ್ಲ. ನಾನು ಅವ್ರ ಮನೆಯೊಳಗೆ ವ್ಯವಸ್ಥೆ ಮಾಡಿಸಿ ಚೆನ್ನಾಗಿ ರೂಮ್ ಕೊಟ್ಟಿದ್ರು, ಎಲ್ಲ ಕಂಬಳಿ ಗಿಂಬಳಿ ಹಾಸಿ ಬಹಳ ಬಹಳ ಚಂದ ನನಗೆ ಬಹಳ ವೈಭವದಿಂದ ನನ್ನನ್ನ ಒಪ್ಪಣೆ ಮಾಡಿದ್ರು. ಬೆಳಗ್ಗೆ ಎದ್ದ ಏ ತಮ್ಮ ಜಳಕ ಮಾಡಿ ಅಣ್ಣ ಮಾಡಂತ ಹೇಳು, ಅಣ್ಣ ಹೇಳಿ ಏ ತಂಗಿ ಮಾಡಂತ ಹೇಳು, ಹಿಂಗೆ ನಡೆದು ಮನೆಯೊಳಗೆ. ನಾನಂದೆ, ಏ ಇವ್ರು ಯಾರು ಮಾಡಂಗಿಲ್ಲ, ನನಗ ನೀನು ಜಲ್ದಿ ವ್ಯವಸ್ಥೆ ಮಾಡ್ರಿ, ನನಗೆ ಜಳಕ. ಏ ಬ್ಯಾಡ್ರಿ ಅಂದ್ರು ಅವ್ರು. ಯಾಕಂದ್ರೆ ನೀವು ದೇವ್ರ ಪೂಜೆ ಮಾಡೋ ಮಾಡ್ತಾರ ಮನ್ಯಾಗ ಅಂದ್ರು ಅವ್ರು. ನೀವು ದೇವ್ರ ಪೂಜೆ ಮಾಡೋ ಯಾಕೋ ಹಿಂಗೆ ನಮ್ಮ ಮನ್ಯಾಗ ಒಂದು ಪದ್ಧತಿ ಅದ. ಏನ್ ಮೊದಲು ಯಾರು ಯಾರು ಕೊಟ್ರೆ ಅವ್ರು ದೇವ್ರ ಪೂಜೆ ಮಾಡ್ಬೇಕು. ನಾವು ಹುಟ್ಟಿಂದ ಎತ್ತುಗಳನ್ನ ಜಳಕ ಮಾಡಿ ಪೂಜೆನೆ ಮಾಡ್ಕೊಂಡು ಕೊಡಪ್ಪ. ಏ ಬಾಪ, ನೀವು ನಮ್ಮ ಮನೆ ಬಿಟ್ಟು ಹೋಗಬೇಡ್ರಿ ಅಂದ್ರು. ಬಂದಿರ ಮೇಲೆ ದಿನ ಪೂಜೆ ನೀವೇ ಮಾಡ್ರಿ, ನಮ್ಮ ಮನ್ಯಾಗ ದೊಡ್ಡ ಹಿಂಸೆ ಆಗೋಗ್ಬಿಟ್ಟದ ನಮ್ಗೆ ದೇವ್ರ ಪೂಜೆ. ಇಂಥ ಒಂದು ಕಾಲ ನಿರ್ಮಾಣ ಆಗಿರ್ತಕ್ಕಂಥ ಮನೆಯೊಳಗ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಹಾಸ್ಯವಾಗಿ ತಗೋಬೇಡ್ರಿ. ದೇವರ ಪೂಜೆ ಅಂದ್ರೆ ಅಲರ್ಜಿ ಮನುಷ್ಯನಿಗೆ ಅಲ್ವಾ? ದೇವರ ಪೂಜೆ ಅಂದ್ರೆ ಮನಸ್ಸನ್ನ ಅಲ್ಲಿಡಬೇಕು, ಭಾವವನ್ನ ಅಲ್ಲಿಡಬೇಕು, ಭಕ್ತಿಯಿಂದ ಸ್ಮರಿಸಬೇಕು, ಭಕ್ತಿಯಿಂದ ಧ್ಯಾನಿಸಬೇಕು. ಅವಾಗ ಮನುಷ್ಯನಿಗೆ ಆನಂದ, ನೆಮ್ಮದಿ, ಶಾಂತಿ ಸಿಗಕ್ಕೆ ಸಾಧ್ಯ. ನೀವೆಷ್ಟೇ ಕೆಲಸ ಮಾಡಿ, ನೀವೆಷ್ಟೇ ಕೊರತ್ರಿ, ನೆಮ್ಮದಿ ಇರಂಗಿಲ್ಲ. ನೆಮ್ಮದಿ ಸಿಗಬೇಕಾಗಿದ್ರೆ ಎಲ್ಲರೂ ಕಣ್ಣು ಮುಚ್ಚಿ ಭಗವಂತನ ಧ್ಯಾನವನ್ನು ಒಂದರಗಳಿಗೆ. ಇಲ್ಲಿ ದೇವರ ದಾಸಿಮಯ್ಯರಂತ ನಿಮ್ಗೆ ಗೊತ್ತಿರಬೇಕು. ಮೊದಲು ದೇವರ ದಾಸಿಮಯ್ಯನವರು ಒಂದು ವಚನ ಬರೀತಾರೆ. ಕರಿಯ ನಿಪ್ಪಡೆವಲ್ಲೆ, ಸಿರಿಯ ನಿಪ್ಪಡೆವಲ್ಲೆ, ಇರಿದಪ್ಪ ರಾಜ್ಯವನ್ನು ಪಡೆವಲ್ಲೆ, ನಿಮ್ಮ ಶರಣರ ಸುಳ್ಳು ನುಡಿ ಒಂದರಗಳಿಗೆ. ಎಷ್ಟು ಹೇಳೋಣ? ಒಂದರಗಳಿಗೆ ಕಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ. ದೇವರು ಬಂದು ಪ್ರತ್ಯಕ್ಷ ಆಗಿ ನಿಮ್ಮ ಮುಂದೆ ನಿಂತಂತ. ಮುಂದೆ ನಿಂತಾಗ ಏನ್ ಬೇಕಪ್ಪ ನಿನಗಂತ ಕೇಳಿದಾಗ, ನಮ್ಮ ಮುಂದೆ ಏನಾರ ಬಂದು ನಿಂತಿದ್ರೆ ಇಟ್ಟು ಲಿಸ್ಟ್ ಹೇಳ್ತೀವಿ ನಾವು, ಹೌದಲ್ವ? ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು, ನನಗೆ ಹಂಗ ಮಾಡು, ನನಗೆ ಹಿಂಗ ಮಾಡು, ಹಿಂಗೆಲ್ಲ ಕೇಳ್ತಿದ್ವಿ ನಾವು. ಆದ್ರೆ ದೇವರ ದಾಸಿಮಯ್ಯನವರ ಮುಂದೆ ಬಂದು ನಿಂತು ಏನ್ ಬೇಕಪ್ಪ ನಿನಗಂತ ಕೇಳಿದಾಗ ಅವನ ಬಾಯಿಂದ ಬಂದ ವಚನ ಏನ್ ಗೊತ್ತೇನು? ಕರಿಯ ಅಂದ್ರೆ ಆನೆ ಕೊಟ್ಟರು ಬೇಡ, ಸಿರಿ ಸಂಪತ್ತು ಕೊಟ್ಟರು ಬೇಡ, ಇಳಿದಪ್ಪ ರಾಜ್ಯ ನನಗೆ ದೊಡ್ಡ ರಾಜ್ಯದ ರಾಜನನ್ನಾಗಿ ಮಾಡಿ ಮಾಡಿದ್ರು ನನಗೆ ಬೇಡ. ಮತ್ತೇನು ಬೇಕು? ಶರಣರ ಸುಳ್ಳುಡಿ ಒಂದು ಅರಗಳಿಗೆ. ಇಲ್ಲೇ ನಡೆದಕ್ಕಲ್ಲ ಇದು ಪ್ರವಚನ, ಆಧ್ಯಾತ್ಮ ಚಿಂತನೆ ನಡೆದಲ್ಲ. ಇಂಥ ಸತ್ಸಂಗವನ್ನ ಒಂದೇ ಒಂದು ಅರಗಳಿಗೆ ಕೊಡಪ್ಪ. ಒಂದು ಅರಗಳಿಗೆ ಕೊಟ್ಟಿ ಅಂತಂದ್ರೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾರೆ. ನಿಮಗಿದು ಉದಾಹರಣೆ ಹೇಳ್ಬೇಕಂದ್ರೆ, ಬಹುತೇಕವಾಗಿ ನೀವೆಲ್ಲರೂ ಫೋನ್ ಯೂಸ್ ಮಾಡ್ತೀರಿ ಅಲ್ವಾ? ಫೋನ್ ಯೂಸ್ ಮಾಡ್ತೀರಿ. ಫೋನ್ ಚಾರ್ಜ್ ಎಷ್ಟೊತ್ತಿರ್ತೀರಿ? ಚಾರ್ಜ್ ಬಹಳ ಅರ್ಧ ತಾಸು ಇಡ್ತೀರಿ, 5 ನಿಮಿಷದಿಂದ 10 ನಿಮಿಷ, ಅರ್ಧ ತಾಸು ಇಡ್ತೀರಿ, ಹೌದಲ್ಲ? ಇಡೀ ದಿನ ಏನ್ ಮಾಡ್ತದೋ ನಿಮಗೆ ಹೇಳಿದಂತ ಹೇಳ್ತಾರೆ, ಹೌದಲ್ಲ? ನೀವೇನಾದ್ರ ಗೂಗಲ್ ಸರ್ಚ್ ಮಾಡ್ತಾರೆ, ಎಲ್ಲ ಕೊಡ್ತದೆ, ಹೌದಲ್ಲ? ಒಂದು ತಾಸು, ಅರ್ಧ ತಾಸು, 10-15 ನಿಮಿಷ ಚಾರ್ಜ್ ಮಾಡಿದಂತ ಫೋನ್ ಇಡೀ ದಿನ ನೀವು ಹೇಳಿ ಕೇಳುತ್ತಂದ್ರೆ, ಯಾರು ಒಂದು ಗಳಿಗೆ ಇಲ್ಲಿ ಸಂಸ್ಕಾರದೊಳಗೆ ನೀವು ಭಾಗವಹಿಸ್ತೀರಿ, ಒಂದು ಅರಗಳಿಗೆ ನಿಮಗೆ ಇಲ್ಲಿ ಆನಂದವನ್ನು ಪ್ರಾಪ್ತಿ ಮಾಡಿಕೊಂಡ್ರೆ ಅಂದ್ರೆ ಮುಂದೆ ಬರುವ ವರ್ಷದ ನೀವು ಜೀವನ ಶಾಂತವಾಗಿರಲು ಸಾಧ್ಯ ಇಲ್ಲ. ಹಾಗಾಗಿ ಅಂತ ಒಂದು ರೀತಿಯೊಳಗ ನಮ್ಮ ಜೀವನವನ್ನು ಸಾಗಿಸ್ಬೇಕು. ನಮ್ಮ ತಲೆಯೊಳಗೆ ಯಾವಾಗಲೂ ಒಳ್ಳೇದನ್ನ ತಲೆಗೆ ಹಾಕೋದು, ಕೆಟ್ಟದನ್ನ ತಲೆಗೆ ಹಾಕೊಳಕ್ ಹೋಗ್ಬಾರ್ದು. ಕೆಟ್ಟದ್ದು ಬರ್ತಾವ, ಕೆಟ್ಟದ್ದು ಅವನ ನಿಯಮ, ಅವ ಉಳ್ಕೊಂಡು ಬರ್ತಾನೆ, ಹಾಕೊಳ್ಳೋದೇ ಬೇಕಾಗಿಲ್ಲ, ಹೌದಲ್ಲ? ಈಗ ಇಲ್ಲೆಲ್ಲ ಕೊಳ್ಳಿ ಕಡೆಕತ್ತಾವ. ನೀವು ಅವಕ್ಕೆ ಆಮಂತ್ರಣ ಕೊಟ್ರಿ, ಬರೀ ನಮ್ಗೆ ಕಡ್ರಿ ಅಂತ. ಏ ನಮಗ್ ಬಂದು ಕಡೀರಿ, ನಮಗ್ ಬಂದು ಕಡೀರಿ ಅಂತ ಆಮಂತ್ರಣ ಕೊಟ್ರಿ, ಇಲ್ಲ, ಅವು ಬರ್ತಾವ, ಹೌದಲ್ಲ? ಬಡತ ನೀವೇನ್ ಮಾಡ್ತೀರಿ? ತಾವೇ ತಗೊಂಡು ಓಡಿಸ್ಬಿಡ್ತೀರಿ ಇಲ್ಲ? ಹಂಗ ಸಮಸ್ಯೆಗಳು, ತೊಂದರೆಗಳು ಒಂದೇ ಸೊಳ್ಳೆ ಒಂದು ಕಡೆಗಿಲ್ಲ, ಎಷ್ಟೋ ಸೊಳ್ಳೆ ಒಂದು ಕಡ್ದಂಗ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಒಂದು ನಮಗೆ ಜೀವನದೊಳಗ ಇಲ್ಲದ ಸಮಸ್ಯೆಗಳು ಹುಟ್ಟುವಂತದ್ದನ್ನು ಮಾಡ್ತವೆ. ಆದ್ರೂ ಕೂಡ ನಾವು ಯಾವುದಕ್ಕೂ ಅಂಜದೆ, ಅಳಕದೆ, ಬಾರದು, ಬಪ್ಪದು, ಬಪ್ಪದು, ತಪ್ಪದು ಅನ್ನುವಂಥ ನಿಟ್ಟಿನೊಳಗೆ ನಾವು ಬದುಕಿದ್ದೀವಿ ಅಂತಂದ್ರೆ ನಾವು ಎಷ್ಟೇ ಸಮಸ್ಯೆ ಬಂದರೂ ಕೂಡ ಎದುರಿಸಲು ಸಾಧ್ಯ ಎನ್ನುವಂತ ಮಾತು ಹೇಳುತ್ತಾ, ತನ್ನ ಇಡೀ ಜೀವನದೊಳಗೆ ಎಷ್ಟೇ ಸಮಸ್ಯೆಗಳು ಬಂದರೂ ಎದುರಿಸಿ ಭಾರತ ಭೂಮಿಗೆ ಅದ್ಭುತವಾಗಿರುವಂತ ಮಹಾತ್ಮನಾಗಿ ಹೋಗಿರುವವರು ಯಾರಾದರೂ ಇದ್ದರೆ ಆದಿ ಜಗದ್ಗುರು ರೇವಣಸಿದ್ಧರು ಅನ್ನುವಂಥದ್ದು. ಅಂತ ಒಂದು ರೇವಣಸಿದ್ಧರ ಚರಿತ್ರೆಯನ್ನ ನಮ್ಮ ಕಿಲದಳ್ಳಿ ಗ್ರಾಮದೊಳಗ ಆಯೋಜನೆಯನ್ನು ಮಾಡಿದ್ದೀರಿ. ಬಹುತೇಕವಾಗಿ ನಮ್ಮ ಮಲ್ಲಣ್ಣ, ನಮ್ಮ ಸಿದ್ದಣ್ಣನವರು 2-3 ದಿನದಿಂದ ಫೋನ್ ಹಾಕಿ ಹಾಕ್ಯಾರ, ಬನ್ರಿ ಬುದ್ಧಿ ಬನ್ರಿ, ಕಾರ್ಯಕ್ರಮದ ಸಲುವಾಗಿ ಇವತ್ತಿಗೆ ಮೂರನೇ ದಿನ ಆಯ್ತು ಬನ್ರಿ ಅಂತಂದ್ರು. ನಿಮಗೆ ಗೊತ್ತಿರ್ಲಿಲ್ಲ, ಇವತ್ತು ನಮ್ಮ ನಾಲ್ಕನೇ ಕಾರ್ಯಕ್ರಮ ಇದೆ. ನಾವು ಸ್ವಾಮಿಗಳಾಗಿ ಏನು ಸುಖ ಇಲ್ಲ ನಮಗೆ. ನೀವು ಎಲ್ಲಿ ಕತ್ರ ಓಡದೆ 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 ಬೆಳಗ್ಗೆ ನಮ್ಮ ಗಾಡಿ ಸ್ಟಾರ್ಟ್ ಆಗಿ ಇವತ್ತು ಇಲ್ಲಿ ಬಂದಿರೋದು, ರಾತ್ರಿ ಎಲ್ಲಿ ಹೋಗೈತೆ ಗೊತ್ತಿಲ್ಲ.
ಹಾಗಾಗಿ ದಿನ ಒಂದು ಹಲವಾರು ಕಾರ್ಯಕ್ರಮಗಳು ಹೋಗ್ಬೇಕು ಅನಿವಾರ್ಯ. ಭಕ್ತರ ಪ್ರೀತಿಯ ಮುಂದೆ ನಾವು ಎಲ್ಲ ಕಡಿಮೆ. ನಾವು ಇಡೀ ಜೀವನವನ್ನ ನಿಮಗಾಗಿ ಮುಡುಪಾಗಿಟ್ಟವರು. ಎಲ್ಲಾ ಕಡೆ ತಿರುಗಾಡಬೇಕು, ಎಲ್ಲಾ ಕಡೆ ಓಡಾಡಬೇಕು. ಇವತ್ತು ಬಿಜಾಪುರದಿಂದ ಹಿಡಿದು ಹಲವಾರು ಕಾರ್ಯಕ್ರಮಗಳನ್ನು ಮುಗಿಸಿ ಇವತ್ತು ನಿಮ್ಮೂರಿಗೆ ಬರಬೇಕಾದಂತ ಒಂದು ಸಮಯ ಒದಗಿ ಬಂತು. ಹಾಗಾಗಿ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಿರದಳ್ಳಿ ಒಳಗೆ ನಿಮ್ಗೆ ಗೊತ್ತಿರಲಿ, ನೆನಪಿಟ್ಟುಕೊಂಡ್ರೆ ನಾವು ಆ ಥರ ಹೇಳಿದ್ವಿ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪನ ಭವಿಷ್ಯತಿ. ಈ ಒಳಗಿರುವಂತ ಗದ್ದಿಗೆ ಒಳಗ ಅದ್ಭುತವಾಗಿರುವಂತ ಶಕ್ತಿ ಅದ, ಅದು ನನ್ಗೆ ಗೊತ್ತದ. ಇಲ್ಲಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ನಡ್ಕಂತೀರಿ ಅವರಿಗೆ ಬೇಡಿದ್ದನ್ನು ನೀಡುವಂತ ಶಕ್ತಿ ಅದ. ಅದೇನೋ ಅಲಕ್ಷ್ಯ ಮಾಡಿ ಏನಾರ ಉದಾಸೀನ ಮಾಡಿದ್ರಿ ಅಂದ್ರೆ ನಿಮಗೆ ಏನು ಆಧಾರ ಕೊಡುವಂತ ಶಕ್ತಿನೂ ಆ ಗದ್ದಿಗೆ ಒಳಗೆ ಐತಿ. ಹಾಗಾಗಿ ಅಲ್ಲಿ ಭಕ್ತಿಯಿಂದ ನೀವು ಶ್ರದ್ಧೆಯಿಂದ ನಡ್ಕೊಳ್ರಿ ಅನ್ನುವಂಥದ್ದು. ಹಾಗಾಗಿ ದೇವರಿಗೆ ನಾವು ನಡ್ಕೋಬೇಕು. ನಾನು ಆಗಲೇ ನಿಮ್ಗೆ ಒಂದು ಮಾತು ಹೇಳಿದ್ರೆ, ನಾವೆಲ್ಲ ಎಲ್ಲಿಂದ ಬಂದವರು? ಆ? ತಾಯಿ ಗರ್ಭದಿಂದ ಬಂದವರು, ಭಗವಂತನಿಂದ. ಎಲ್ಲಿಂದ ಬಂದೇವು ನಾವು? ಭಗವಂತ. ನಾವು ಕೊನೆಗೆ ಎಲ್ಲಿ ಹೋಗ್ತೀವಿ? ಮತ್ತೆ ಈ ಕಿರ್ದಾಳಿ ಯಾಕಡೆ ಹೋಗ್ತೀವಿ? ಇದು ಇಲ್ಲೇ ಇರಲ್ಲ ಇದು. ಹೌದಲ್ಲ? ಏಸ್ ಮಂದಿ ಬಂದ್ ಬಂದು ಈ ಕಿರ್ದಾಳಿ ಒಳಗೆ? ಸೂರ್ಯ ಚಂದ್ರ ಹುಟ್ಟಿದ ಮ್ಯಾಲೆ ಈ ಕಿರ್ದಾಳಿ ಒಳಗೆ ಏಸ್ ಮಂದಿ ಬಂದ್ರು, ಏಸ್ ಮಂದಿ ಹುಟ್ಟಿದ್ರು, ಈ ಮನಿಯೊಳಗೆ ಏಸ್ ಮಂದಿ ಇದ್ರು, ಈ ಹೊಲದೊಳಗೆ ಏಸ್ ಮಂದಿ ಇದ್ರು, ಹೌದಲ್ಲ? ನಾವು ಈಗ ಬಂದೇವಿ, ಒಂದು ದಿನ ಇರ್ತೇವೆ ಅಷ್ಟೇ, ಶಾಶ್ವತ ಅಲ್ಲ. ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ, ನಿತ್ಯಂ ಸನ್ನಿಹಿತೋ ಮೃತ್ಯುಃ ಕರ್ತವ್ಯೋ ಧರ್ಮ ಸಂಗ್ರಹ. ಹಾಗಾಗಿ ಇಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲವೂ ಅನಿತ್ಯವಾಗಿರುವುದು. ಇರುವ ತನಕ ಆನಂದವಾಗಿ, ಇರುವ ತನಕ ಅಮೂಲ್ಯವಾಗಿರುವಂತಹ ಜೀವನವನ್ನ ನಾವು ಸುಖಶಾಂತಿಯಿಂದ ಭಗವಂತನನ್ನು ಧ್ಯಾನಿಸಿ ಕಾಯಕವನ್ನು ಮಾಡಿ, ಕಾಯಕದೊಳಗಿದ್ದುಕೊಂಡು ಭಗವಂತನನ್ನು ಧ್ಯಾನಿಸುತ್ತಾ ನಮ್ಮ ಜೀವನವನ್ನು ಕಳೆದೇವೆ ಅಂತಂದ್ರೆ ಅದು ಬಹಳ ಪವಿತ್ರವಾಗಿರುವಂತಹ ಜೀವನ ಆಗಿರುತ್ತದೆ ಅನ್ನುವಂಥ ಮಾತು ಹೇಳುತ್ತಾ, ಬಹುತೇಕ ಸಮಯ ಜಾಸ್ತಿ ಆಯಿತು. ಇನ್ನ ಮಹಾಪ್ರಸಾದ ನಡೀತದೆ. ಹಾಗಾಗಿ ದಿನ ಪ್ರಸಾದ ಇರ್ತೈತೆ ಪ್ರತಿದಿನ. ತಾವೆಲ್ಲ.